ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ಎಲ್ಲ ನಮ್ಮ ಪ್ರಿಯ ವೀಕ್ಷಕರುಗಳು ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಕೂಡ ಹೇಳ್ತಾ ಇದ್ದೀನಿ. ಮತ್ತು ಈಗ ನಾವು ನೋಡ್ತಿರೋ ಅಂಥದ್ದು ಏನಿದು ಈ ರೀತಿ ಇಟ್ಟಿದ್ದಾರೆ, ಎಲ್ಲ ಕಪ್ಪಗಿದೆ ಅಂತಿದ್ದೀರಾ. ಇದು ಕಪ್ಪು ನಿಂಬೆ ಹಣ್ಣು. ನಾವೆಲ್ಲ ಹೆಸರು ಕೆಲವ್ರು ಕೇಳಿರ್ತೀರ, ಕೆಲವ್ರ ಹೆಸರು ಕೂಡ ಕೇಳಿರೋದಿಲ್ಲ. ನೋಡಿ, ಇದೇನು ಬಣ್ಣ ಗಿಣ್ಣ ಹಚ್ಚಿದಾರ ಅಂದರೆ ಯಾವುದೇ ರೀತಿ ಬಣ್ಣ ಹಚ್ಚಿಲ್ಲ. ನೋಡಿ, ಅಜ್ಜಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಯಾವುದೇ ರೀತಿ ಬಣ್ಣ ಇಲ್ಲ, ಇದು ಬಣ್ಣ ಅಲ್ಲ, ಕಪ್ಪು ನಿಂಬೆ ಹಣ್ಣು ಅಂತ ಬರುತ್ತೆ. ಹೇಗೆ ಕಪ್ಪು ಅರಿಶಿಣ, ಕೆಂಪು ಅರಿಶಿಣ ಇವೆಲ್ಲ ಹೇಗೆ ಬರುತ್ತೋ ಅದೇ ರೀತಿ ಇದು ಕೂಡ ಒಂದು ಕಪ್ಪು ನಿಂಬೆ ಹಣ್ಣು ಅಂತ ಕೂಡ ಹೇಳ್ಬೋದು. ಇದು ಏನಪ್ಪ ಅಂತಂದರೆ ಎಲ್ಲ ಕೆಲಸಕ್ಕೂ ಬರುತ್ತೆ ಇದು. ಎಲ್ಲ ಕೆಲಸ ಅಂತಂದರೆ ಇದರಲ್ಲಿ ಎಷ್ಟೋ ಸಾವಿರಾರು ಕೆಲಸ ಇದೆ. ಇದನ್ನು ದೃಷ್ಟಿಗೆ ಕಟ್ತಾರೆ, ಹಣಕಾಸಕ್ಕೆ ಕಟ್ತಾರೆ, ವ್ಯಾಪಾರಕ್ಕೆ ಕಟ್ತಾರೆ, ವ್ಯವಹಾರ ಮಾಡಬೇಕು ಅಂದರೆ ಕಟ್ತಾರೆ, ರೋಗ ರುಜಿನಗಳು ವಾಸಿ ಆಗದಿದ್ದಾಗ ಇದನ್ನು ಕಟ್ತಾರೆ, ಮನೆಗೆ ಕಟ್ತಾರೆ. ಹೀಗೆ ಇದನ್ನು ಹೇಳ್ಕೊಳ್ತಾ ಹೋದರೆ ಸಾಕಷ್ಟು ದೊಡ್ಡದು ಇದು ಒಂದು ಒಂದು ದೊಡ್ಡ ಲಿಸ್ಟೇ ಆಗುತ್ತೆ. ಹಾಗಾಗಿ ಇದನ್ನು ನಾನು ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ. ಇದನ್ನು ವ್ಯಾಪಾರಗಳು, ನಾನು ಮೊದಲು ವ್ಯಾಪಾರದವ್ರಿಗೆ ಹೇಳ್ತೀನಿ. ಯಾಕೆ ಅಂತಾರೆ, ವ್ಯಾಪಾರ ಇದ್ರೇ ಪಾಪ ಅವ್ರ ಜೀವನ, ಆ ಜೀವನ ಅದು ಪಾಪ ಲಕ್ಷಾಂತರ ಹಾಕಿರ್ತಾರೆ, ಆ ಬಂಡವಾಳ ವಾಪಸ್ ಬರಬೇಕು ಅವ್ರಿಗೆ. ಅದು ಬಂದಿಲ್ಲ ಅಂದರೆ ಏನಾಗುತ್ತೆ ಹೇಳಿ, ಅದು ಅವ್ರಿಗೆ ಹಿಂಸೆ ಆಗುತ್ತೆ. ಮತ್ತು ಜೀವನದಲ್ಲಿ ಏನಪ್ಪ ಇಷ್ಟು ಹಾಕಿ ಲಾಸ್ ಮಾಡ್ಕೊಂಡ್ವಿ ನಾವು, ವ್ಯಾಪಾರ ಆಗ್ತಾಯಿಲ್ಲ ಅಂತ ಹೇಳಿ. ಅದು ಯಾವುದೇ ಆಗ್ಬೋದು, ರೇಷನ್ ಅಂಗಡಿ ಆಗ್ಬೋದು, ಬಟ್ಟೆ ಅಂಗಡಿ ಆಗ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿ ವ್ಯವಹಾರಿಕ ಆಫೀಸ್ಗಳು ಅಂತ ಏನು ಇಟ್ಕೊಂಡಿರ್ತಾರೆ ಆ ಇದರಲ್ಲಿ ಇದು ನಡೆಯುತ್ತೆ. ಇದನ್ನು ಒಂದು ಆಫೀಸ್ಗಳಿಗೆ ಅಥವಾ ನೀವು ವ್ಯಾಪಾರಕ್ಕೆಲ್ಲ ಅನ್ನೋದಾದರೆ ಇದಕ್ಕೆ ನೀವು ಒಂದು ನಾಲ್ಕು ತಗೋಬೇಕು. ಈ ನಿಂಬೆಹಣ್ಣುಗಳು ಏನಿದಾವೆ ನೋಡಿ, ಇದು ನಾಲ್ಕು ನಿಂಬೆಹಣ್ಣು ಈ ರೀತಿ ತಗೋಬೇಕು. ಈ ರೀತಿ ನಾಲ್ಕು ತಗೋಬೇಕು. ಆ ಇದು ವ್ಯಾಪಾರ ಬಿಸ್ನೆಸ್ಸು ಎಲ್ಲ ಇಂಥದಕ್ಕೆಲ್ಲ ಆದರೆ ಇದಕ್ಕೆ ಪೂರ್ತಿ ಗಂಧದ ಬೊಟ್ಟುಗಳನ್ನ ಇಡಬೇಕು. ನಾವು ಬೇರೆಯವ್ರಿಗೆಲ್ಲ ಬೇರೆ ಕಡೆ ಅರಿಶಿನ ಇಕ್ತೀವಿ, ಆದರೆ ಇದು ಸ್ಪೆಷಲ್ಲು. ಇದಕ್ಕೆ ನೀವು ಗಂಧದ ಬೊಟ್ಟುಗಳನ್ನಿಕ್ಕಿ ಅದ್ರ ಮೇಲೆ ನೀವು ಕುಂಕುಮ ಇಡಬೇಕು. ಇಟ್ಬಿಟ್ಟು ಇದಕ್ಕೆ ಕಪ್ಪು ದಾರದಲ್ಲಿ ಪೋಣಿಸ್ಕೋಬೇಕು. ನಾಲ್ಕನ್ನು ಕೂಡ ಒಂದರ ಕೆಳಗೆ ಒಂದು, ಯಾಗ್ರಿ ಮಾಮೂಲಿ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಏನು ಹಾಕ್ತಿರಲ್ವ, ಅದೇ ರೀತಿ ಇದನ್ನು ನಾಲ್ಕು ಗಂಧಗಳನ್ನೆಲ್ಲ ಇಟ್ಟು ಇದನ್ನು ಇದಕ್ಕೆ ಪೂಜೆ ಒಂದು ಧೂಪ ದೀಪ ಎಲ್ಲ ಕೊಟ್ಟು ಇದಕ್ಕೆ ಊದ್ಬತ್ತಿ ಎಲ್ಲ ಬೆಳಗಿ ಇದನ್ನು ಅಂಗಡಿಗಳಲ್ಲಿ ಹೊರಭಾಗದಲ್ಲಿ ವ್ಯಾಪಾರ ಏನು ನಡೀತಿದೆಯಲ್ವ ಅದರ ಹೊರಭಾಗದಲ್ಲಿ ಇದನ್ನು ನಾಲ್ಕು ಬೇಕಾಗುತ್ತೆ. ಅದು ನಾಲ್ಕನ್ನ ಕಟ್ಟಬೇಕು. ಇದನ್ನು ಕಟ್ಟಿದಾಗ ಒಳ್ಳೆ ವ್ಯಾಪಾರ ಆಕರ್ಷಣೆ ಆಗುತ್ತೆ. ಈ ಇನ್ನೊಂದು ನನಗೆ ಏನಪ್ಪ ಅಂದರೆ, ಮಾರ್ವಾಡಿಗಳು ನೋಡಿರ್ತೀರ ನೀವು. ಮಾರ್ವಾಡಿಗಳು ಏನು ಮಾಡ್ತಾರೆ, ಸಿಕ್ಕಿಲ್ಲ ಅಂದಾಗ ಡೈಲಿ ಅದಕ್ಕೆ ಕರ್ಪೂರ ಹಚ್ಚಿ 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 ಕಪ್ ಮಾಡಿರ್ತಾರೆ. ನೀವು ಬೇಕಾದ್ರೆ ಸೂಕ್ಷ್ಮವಾಗಿ ಅದನ್ನು ನೋಡ್ಬೋದು. ನೀವು ನೋಡಿಲ್ಲ ಅಂದರೆ ಇನ್ನು ಮುಂದೆ ನೀವು ಸ್ವಲ್ಪ ಅದನ್ನು ಒಂದು ಸೂಕ್ಷ್ಮವಾಗಿ ಗಮನ ಮಾಡ್ಕೊಳ್ಳಿ. ಆ ರೀತಿ ಕಪ್ಪು ಮಾಡಿರ್ತಾರೆ. ಅದು ಏನಪ್ಪ ಅಂದರೆ, ಆ ಕಪ್ಪು ಅನ್ನೋದು ಕೆಟ್ಟ ದೃಷ್ಟಿ, ಆ ದೃಷ್ಟಿ ಒಂದು ಹೋಗುತ್ತೆ ಅನ್ನೋ ಥರ. ಇದನ್ನು ಈ ಅಮಾಸೆ ಕಟ್ಟಿದ್ರೆ ಮುಂದಿನ ಒಂದು ಅಮಾಸೆಲಿ ತೆಗಿಬೇಕು ಇದನ್ನು. ಆ ರೀತಿ ಮಾಡಬೇಕು. ಮತ್ತು ಇನ್ನೊಂದು ಎರಡನೇದೇನಪ್ಪ, ಮನೆಗಳಿಗೆ ಮನೆ ಕೆಟ್ಟ ದೃಷ್ಟಿ ಆಗಿದೆ, ಒಲ್ಲ ಹೊಸ ಮನೆ ಕಟ್ಟಿದ್ವಿ ಅಥವಾ ಮನೆ ಕಟ್ಟಿರೋದ್ರಲ್ಲೇ ಇದ್ದೀವಿ, ಮನೇಲಿ ಏನು ಬಂದರೂ ಸಾಲ್ತಾ ಇಲ್ಲ, ದುಡ್ಡು ದುಡ್ಡು ಅಂತ ಖರ್ಚು ಖರ್ಚು, ಎಷ್ಟು ತಂದರೂ ಖರ್ಚು. ಇವತ್ತೊಂದು ಲಕ್ಷ ತಂದರೆ ಸಂಜೆ ಒಳಗೆ ಖರ್ಚು, ಅದು ಏನು ಖರ್ಚಾಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ, ಆ ಲೆಕ್ಕನೇ ಸಿಕ್ಕೋದಿಲ್ಲ. ಆ ರೀತಿ ಒಂದು ರೀತಿ ನಡೀತಾ ಇರುತ್ತೆ. ದುಡ್ಡು ಹಣ ಬರುತ್ತೆ, ಅದು ಎಲ್ಲಿ ಹೋಗುತ್ತೆ ಅಂತ ಗೊತ್ತಿರಲ್ಲ. ಆ ರೀತಿ ಆದಾಯ ಇದೆ, ವ್ಯಯನೂ ಇದೆ. ಅಂತರ ಇರೋರಿಗೆ ಇದಕ್ಕೆ ಮನೆಗೆ ಮೂರು ತಗೋಬೇಕು. ಅಲ್ಲಿ ನಾಲ್ಕು ತೊಗೊಂಡ್ವಿ ವ್ಯಾಪಾರಕ್ಕೆ, ಆದರೆ ಇದು ಮನೆಗಾದರೆ ಮೂರು ತಗೋಬೇಕು. ಇದಕ್ಕೆ ಅರಿಶಿಣ ಇಕ್ಬೇಕು, ಅರಿಶಿಣ ಮತ್ತು ಕುಂಕುಮ ಇಡಬೇಕು. ಅರಿಶಿಣ ಕುಂಕುಮ ಇಟ್ಟು ನ ಮಾಮೂಲಿ ಕಪ್ಪು ದಾರದ ಅದನ್ನು ಮೂರು ನಿಂಬೆಹಣ್ಣು ಕೂಡ ಪೋ ಪೋಣಿಸ್ಬಿಟ್ಟು ನೀವು ಮನೆ ಒಳಗಡೆಗೆ ಅದನ್ನು ಹೊರಗಡೆಗೆ ಹಾಕಿದ್ರಿ, ಇದನ್ನು ಒಳಗಡೆಗೆ ಹಾಕ್ಬೇಕು. ಇದನ್ನು ಇದನ್ನು ಈ ರೀತಿ ಮಾಡಿದಾಗ ನಿಮ್ಮ ಮನೆ ಒಳಗಡೆ ಇರೋದು ಯಾವುದೇ ಒಂದು ಕೆಟ್ಟ ದುಷ್ಟಶಕ್ತಿಗಳಿರ್ಬೋದು, ಒಂದು ಕೆಟ್ಟ ನೋಟ ಇರ್ಬೋದು, ದೃಷ್ಟಿ ಅನ್ನೋದಿರ್ಬೋದು, ಯಾವುದೇ ಇದ್ದರೂ ಕೂಡ ಇದು ಅದು ಹೇಳ್ಕೊಳ್ಳುತ್ತೆ. ಅದನ್ನು ಒಂದು ಅಯಸ್ಕಾಂತ ರೀತಿ ಆ ದೃಷ್ಟಿನೆಲ್ಲ ಹೇಳ್ಕೊಳ್ಳುತ್ತೆ. ಇವರು ಅಷ್ಟೇ, ಮನೆ ಯಾರು ಮಾಡ್ತೀರಾ ಅವರು ಈ ಅಮಾಸೆಯಲ್ಲಿ ಕಟ್ಟಿದ್ರೆ ಮುಂದಿನ ಅಮಾಸೆಗೆ ಹೊಸದು ಕಟ್ಟಿ ಮತ್ತೆ ಇದನ್ನು ತೆಗಿಬೇಕಾಗುತ್ತೆ. ಅದೇ ರೀತಿ ಇನ್ನು ಇದು ಮಹಾಲಕ್ಷ್ಮಿಗೆ ಏನಾದ್ರು ಬೇಕು ಅಂತಂದರೆ ಆ ಮಹಾಲಕ್ಷ್ಮಿಗಾಗಿ ಇದು ಈ ಕಪ್ಪು ಅರಿಶಿಣ ಹೇಗೆ ಇಷ್ಟ ಮಹಾಲಕ್ಷ್ಮಿಗೆ, ಇದು ಕೂಡ ನೀವು ಇದನ್ನು ಒಂದು ಒಂದು ಒಳ್ಳೆ ಬಟ್ಟೆ ಅಂದರೆ ಕಾಟನ್ ಬಟ್ಟೆ ಆಗಿರ್ಬೋದು, ರೇಷ್ಮೆ ಬಟ್ಟೆ, ಒಂದು ಚಿಕ್ಕದು ಚಿಕ್ಕದು ಎಷ್ಟೆಗಳ ನೋಡೋ ನಿಂಬೆಹಣ್ಣಿಗೆ ಎಷ್ಟು ಬರುತ್ತೆ ಅಷ್ಟು ಅಗ್ಲಕ್ಕೆ ಮಾತ್ರ ತೊಗೋಬೇಕಿದ್ರೆ ತೊಗೊಂಡು ನೀವು ಆ ಒಂದು ಅದರಲ್ಲಿ ಗಂಟು ಕಟ್ಬಿಟ್ಟು ಅದರಲ್ಲಿಗೆ ಸ್ವಲ್ಪ ಅಕ್ಷತೆ ಕಾಳು, ಅದಕ್ಕೆ ಒಂದು ರೂಪಾಯಿ ಕಾಯಿನೋ ಏನು ನಿಮಗೆ ಇಷ್ಟ ಸಾಧ್ಯ ಆದರೆ ಬೆಳ್ಳಿದು ಚಿನ್ನದ ಏನಾದ್ರು ಹಾಕ್ಬೋದು. ಏನೂ ಸಿಕ್ಕಿಲ್ಲ ಅಂದರೆ ಒಂದು ರೂಪಾಯಿ ಕಾಯಿನೋ ಅಥವಾ ಐದು ರೂಪಾಯಿ ಕಾಯಿನೋ, ಹಿತ್ತಾಳೆ ಕಾಯಿನೋ ಬರೋದನ್ನ ಅದರೊಳಗೆಲ್ಲ ಹಾಕಿ ಗಂಟು ಕಟ್ಬಿಟ್ಟು ಅದಕ್ಕೆ ಧೂಪ ದೀಪ ಎಲ್ಲ ತೋರಿಸ್ಬಿಟ್ಟು ನೀವು ಏನು ಒಂದು ಹಣ ಒಡವೆ ಏನು ಇಡ್ತೀರೋ ಆ ಜಾಗದಲ್ಲಿ ಕೂಡ ಇದನ್ನು ಇಡ್ಬೋದು. ಮಹಾಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಅಲ್ಲಿ ಏನೀಗ ನೀವು ಖರ್ಚು ವೆಚ್ಚ ಜಾಸ್ತಿ ಆಗ್ತಾ ಇದೆ ಅಂತ ಏನು ಹೇಳ್ತೀರಾ ಅದು ಕಮ್ಮಿ ಆಗ್ತಾ ಬರುತ್ತೆ.
ಮತ್ತು ಇನ್ನೊಂದು ಏನಪ್ಪ ಅಂದರೆ ಆರೋಗ್ಯಗಳು. ಮನುಷ್ಯನಿಗೆ ಎಲ್ಲಿ ತೋರಿಸ್ತೀವಿ ಅದಿದ್ರೂ ಆರೋಗ್ಯ ಇಲ್ಲ. ಮತ್ತು ಇನ್ನು ಕೆಲವ್ರಿಗೆ ಊಟ ಮಾಡಿದ ತಕ್ಷಣವೇ ಒಂಥರ ದೃಷ್ಟಿ ಅಂತ ಹೇಳ್ತೀವಿ, ಹೊಟ್ಟೆ ಉಬ್ಬರ್ಸ್ಕೊಳ್ಳಂಗಾಗೋದು, ಊಟ ನೋಡ್ರೆ ಒಂಥರ ಇಷ್ಟ ಬರಲ್ಲ. ಕೆಲವ್ರಿಗೆ ಊಟ ಮಾಡ್ತಾ ಇರ್ತಾರೆ, ಆದರೆ ತಿಂದಿದ್ದವ್ರಿಗೆ ಆ ಕ್ಷಣದಲ್ಲೇ ಟಾಯ್ಲೆಟ್ಗೆ ವಾಶ್ರೂಮ್ಗೆ ಹೋಗ್ತಾ ಇರ್ಬೇಕು, ಅವ್ರಿಗೆ ಅದು ನಿಲ್ಲಲ್ಲ. ಅಂದರೆ ಹೊಟ್ಟೆ ಉಬ್ಬರಣೆ ಆದಂಗೆ ಆಗುತ್ತೆ. ಆ ತೇಕುಗಳು ಹೆವಿ ತೇಕುಗಳು ಬಂದಂಗೆ ಆಗ್ತಾ ಇರುತ್ತೆ ಕೆಲವ್ರಿಗೆ. ಇದು ನಾನಾ ರೀತಿ ಆಗುತ್ತೆ. ನಾವೆಲ್ಲ ಏನು ಅಂದ್ಕೊಳ್ತೀವಿ, ಓ ಗ್ಯಾಸ್ಟ್ರಿಕ್ ಓವರ್ ಆಗಿದೆ, ಗ್ಯಾಸ್ಟ್ರಿಕ್ ಓವರ್ ಆಗಿದೆ ಅಂತ ಹೇಳ್ಕೊಳ್ತೀವಿ. ಅದು ಕೆಲವೊಂದು ದೃಷ್ಟಿಗಳು ಇರ್ತವೆ. ಕೆಲವರು ಆಗಿನ ಇದರಲ್ಲೆಲ್ಲ ನಮ್ಮ ತಾಯಿ ಅಥವಾ ಅಜ್ಜಿ ಕಾಲದಲ್ಲೆಲ್ಲ ಊಟ ಮಾಡಿಬಿಟ್ಟು ಅವ್ರು ಯಾರೇ ಆಗಿರಲಿ ಊಟ ಮಾಡಿ ತಟ್ಟೆ ಮೇಲೆ ಎತ್ತಿ ಆ ತಳದಲ್ಲಿ ಮೂರು ಸಾರಿ ತೂತು ಅಂತ ಉಗೀತಿದ್ರು. ಗ್ಯಾಪ್ನ ಯಾರಿಗಾದ್ರೂ ಅದು ಗೊತ್ತಿದ್ದರೆ ಅದನ್ನು ತಿಳ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಅಜ್ಜಿ ತಾ ಅಜ್ಜಿ ತಾಯಿ ಯಾರಾದರೂ ವಯಸ್ಸಾದವರಿದ್ದರೆ ಕೇಳಿದ್ರೆ ಹೇಳ್ತಾರೆ ಅವರು. ಆ ರೀತಿ ಕೂಡ ಮಾಡ್ತಿದ್ರು. ನಿಮ್ಮ ಮುಖದಿಂದ ನೀಳಿಸ್ಬಿಟ್ಟು ತಟ್ಟೆ ತಳದಲ್ಲಿ ಎತ್ತಿ ನೋಡೋರು. ಈಗಲೂ ಎಷ್ಟೋ ಜನದಲ್ಲಿ ಮಾಡೋರು ಇದ್ದಾರೆ, ನಾನು ನೋಡಿದ್ದೀನಿ ಅದನ್ನು. ಆ ರೀತಿ ಕೂಡ ಆ ರೀತಿ ಒಂದು ಇದ್ದಾಗ ಇದನ್ನು ಕೂಡ ಅದೇ ರೀತಿ ನಿವಳಿಸ್ಬಿಟ್ಟು ಅದನ್ನು ನೀರಲ್ಲಿ ಬಿಟ್ಬಿಡ್ಬೇಕು ಅದನ್ನು. ಆ ರೀತಿ ದೃಷ್ಟಿ ಆಗಿದೆ, ಕೆಟ್ಟ ದೃಷ್ಟಿ ಆಗಿದೆ, ಊಟ ಮಾಡ್ಲಿಕ್ಕೆ ಆಗ್ತಿಲ್ಲ, ತಿಂದ ತಕ್ಷಣ ಹೊಟ್ಟೆ ಉಬ್ಬರ್ಸ್ಕೊಳ್ಳುತ್ತೆ, ನಾನಾ ರೀತಿಲಿ ತೊಂದರೆಗಳು ಆಗ್ತಾ ಇದೆ ಅಂದಾಗ ಅದನ್ನು ಕೂಡ ಇವರು ಮಾಡ್ಕೋಬೋದು. ಮತ್ತು ನೀವು ಯಾವುದೋ ಒಂದು ವ್ಯವಹಾರ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀರಾ, ಒಂದು ನಿಮ್ಮ ಒಂದು ಯಾವುದೋ ಒಂದು ವ್ಯವಸ್ಥೆಗೆ ಹೋಗ್ತಾ ಇದ್ದೀರಾ, ಯಾವುದೋ ಒಂದು ಮಾತುಕತೆಗೆ ಹೋಗ್ತಾ ಇದ್ದೀರಾ ಅಂದಾಗ ಈ ನಿಂಬೆಹಣ್ಣನ್ನು ನಿಮ್ಮ ಹತ್ರ ಇಟ್ಕೊಂಡು ಹೋದಾಗ ನಿಮ್ಮೆಲ್ಲ ಕೆಲಸಗಳು ಸರಾಗವಾಗಿ ಆಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಇನ್ನೂ ಎಷ್ಟೋ ಲಕ್ಷಾಂತರ ಇದ್ದಾವೆ. ಕಪ್ಪು ನಿಂಬೆಹಣ್ಣು ಸಾಮಾನ್ಯವಾಗಿ ನಾನು ಎಲ್ಲೂ ಎಲ್ಲೂ ನಾನು ನೋಡ್ಸಿದ್ದು ನೋಡಿಲ್ಲ, ಆದರೆ ನನಗೆ ಕೆಲವೊಂದು ಇದರಲ್ಲಿ ಸಿಕ್ಕಿದಾಗ ಇದು ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ನಾನು ಭಾಳ ದಿವಸದಿಂದ ಇದನ್ನು ನಿಮಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು, ಯಾಕೆಂದರೆ ಕಪ್ಪು ನಿಂಬೆಹಣ್ಣಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದು ಗೊತ್ತಿಲ್ಲ. ಇದರಲ್ಲಿ ಮಾರಣನೂ ಮಾಡ್ಬೋದು, ಅದೇ ರೀತಿ ಸ್ತಂಭನ ಕೂಡ ಮಾಡ್ಬೋದು. ಇದು ಸಾಕಷ್ಟಿದೆ. ಯಾರನ್ನಾದ್ರೂ ಸ್ತಂಭನ ಕೂಡ ಈ ಹಸಿರು ನಿಂಬೆಹಣ್ಣು ಅಂದರೆ ಮಾಮೂಲಿ ನಿಂಬೆಹಣ್ಣು ನಾವು ತಿನ್ನುವಂಥ ನಿಂಬೆಹಣ್ಣಲ್ಲಿ ಕೂಡ ಅದನ್ನು ಮಾಡ್ತಾರೆ. ಅದಕ್ಕಿಂತ ಭಾಳ ಶಕ್ತಿಶಾಲಿ ಆದಿದ್ದು ಈ ಕಪ್ಪು ನಿಂಬೆಹಣ್ಣು. ಅದರಲ್ಲಿ ಅಷ್ಟು ಅದ್ಭುತವಾದ ಒಂದು ಕೆಲಸಗಳು ಅಡಗಿದೆ. ಪ್ರತಿಯೊಂದು ಕೂಡ ಇದನ್ನು ಮಾಡ್ಬೋದು. ಅದೇ ಹೇಳ್ದಾಗೆ ಮಾರಣ ಮಾಡ್ಬೋದು ಅಥವಾ ಅವನ್ನ ಸ್ತಂಭನೆ ಮಾಡ್ಬೋದು, ಬೇರೆ ಬೇರೆ ರೀತಿಲಿ ಕೂಡ ಅವ್ರನ್ನ ಮಾಡ್ಬೋದು ನೀವು. ಆ ರೀತಿ ಕೆಲಸ ಆಗುತ್ತೆ. ಮತ್ತು ವಶೀಕರಣ ಕೂಡ ಮಾಡ್ಕೋಬೋದು ಇದರಿಂದ. ರೀತಿ ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ ವೀಕ್ಷಕರೇ. ಯಾಕೆಂದರೆ ಮೊನ್ನೆನೇ ನಾನು ವೀಡಿಯೋ ಮಾಡಿದಾಗ ಭಾಳ ಲೆಂತ್ ಆಗಿತ್ತು, ಈಗಲೂ ಲೆಂತ್ ಆಗ್ತಾ ಇದೆ. ಅದಕ್ಕಾಗಿ ಈ ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಇಷ್ಟು ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದ.